ಎಲ್ಲರಿಗೂ ನಮಸ್ಕಾರ. ಇದು HM Bhairaddy YouTube channel. ಇದು HM Bhairaddy spoken English YouTube channel. ಇವತ್ತಿನ ಟಾಪಿಕ್ ನಾನು ಗ್ರಾಮರ್ ಬಗ್ಗೆ ತಗೊಂಡಿದ್ದೇನೆ. ಮೊನ್ನೆ ಇದರಲ್ಲಿ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಮಾಡಿದೆ, ಇವತ್ತೊಂದು ಗ್ರಾಮರ್ ಕ್ಲಾಸ್ ಮಾಡ್ತಾ ಇದ್ದೇನೆ. ಸೆಂಟೆನ್ಸಸ್ ಅನ್ನುವಂಥ ಚಾಪ್ಟರ್. ಸೆಂಟೆನ್ಸ್ನಲ್ಲಿ what is sentence ಅನ್ನೋದ್ರ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಆ ನಂತರ ಕೈಂಡ್ಸ್ ಆಫ್ ಸೆಂಟೆನ್ಸ್ ಇದೆಲ್ಲ, ಕೈಂಡ್ಸ್ ಆಫ್ ಸೆಂಟೆನ್ಸ್ನಲ್ಲಿ ಕೂಡ ನಾನು ಎಷ್ಟು ಕೈಂಡ್ಸ್ ಅಂತ ಹೇಳಿಗೆಸಿ ಅಲ್ಲಿ ಮೂರು ಕೈಂಡ್ಸ್ಗಳು ಆಲ್ರೆಡಿ ನಾನು ಮಾಡಿದ್ದೀನಿ. ಇದು ನಾಲ್ಕನೇ ಕೈಂಡ್ ಅಂತ ಹೇಳ್ತೀನಿ. ಈ ಕೈಂಡ್ನಲ್ಲಿ ಯಾವ ರೀತಿ ಇದೆ ಅಂತಂದ್ರೆ ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್. ಆಲ್ರೆಡಿ ಕೈಂಡ್ಸ್ನಲ್ಲಿ ನಾನು assertive sentence, interrogative sentence, imperative sentence, ಇಷ್ಟು ಸೆಂಟೆನ್ಸ್ ಬಗ್ಗೆ ಮಾಡಿದ್ದೀನಿ. ಇದು next video exclamatory sentence. Exclamatory sentence ಅಂದ್ರೆ ಏನು? What is the exclamatory sentence? ಈ ಸೆಂಟೆನ್ಸ್ದಲ್ಲಿ ಏನೇನು ವಿಶೇಷತೆ ಇರುತ್ತದೆ ಮತ್ತು ಡೆಫಿನೇಷನ್ ಹೇಗಿರುತ್ತದೆ ಮತ್ತು ಎಕ್ಸಾಂಪಲ್ಸ್ ಹೇಗಿರುತ್ತದೆ ಅನ್ನೋದ್ರ ಬಗ್ಗೆ ಲೇಟೆಸ್ಟ್ ಸ್ಟಡಿ ನಾವು. Exclamatory sentence. Exclamatory sentence ಅಂದ ತಕ್ಷಣ ನಮಗೊಂದು ಐಡಿಯಾ ಬರಬೇಕು, ಆ ವಾಕ್ಯ ಹೇಗಿರುತ್ತೆ ಅನ್ನೋದು. ಆ ವಾಕ್ಯ ಹೇಗಿರುತ್ತಂದ್ರೆ, ಒಂದು ವಾಕ್ಯ ಬರೆದ ನಂತರ ಆ ನಂತರ ನಾವು ಏನ್ ಮಾಡ್ತೀವಿ ಅಂದ್ರೆ ಆ ವಾಕ್ಯದಲ್ಲಿ ಈ ತರದ ಚಿಹ್ನೆ ಹಾಕಿರ್ತೀವಿ. It is called exclamatory mark ಅಥವಾ ಎಕ್ಸ್ಕ್ಲಾಮೇಟರಿ ಸೈನ್ ಅಂತ ಕರಿತೀವಿ. ಈ ತರ ಒಂದು ಗೀಟ ಹಾಕಿಸಿ ಇಲ್ಲೊಂದು ಟಿಮ್ ಇಡ್ತೀವಿ. ಇದಕ್ಕೆ ಏನ್ ಕರಿತೀವಿ ಅಂತಂದ್ರೆ ಎಕ್ಸ್ಕ್ಲಾಮೇಟರಿ ಸೈನ್ ಅಂತ ಕರಿತೀವಿ. ನೀವು ಪುಸ್ತಕ ಓದ್ತಾ ಹೋಗ್ತಿರ್ತಾರೆ, ಓದೋತಿನಲ್ಲಿ ಒಂದು ವಾಕ್ಯದಲ್ಲಿ ಲೇಖಕರು ಏನ್ ಮಾಡಿರ್ತಾರೆ ಅಂದ್ರೆ ಆ ವಾಕ್ಯದ ಮುಂದೆ ಎಕ್ಸ್ಕ್ಲಾಮೇಟರಿ ಸೈನ್ ಹಾಕಿರ್ತಾರೆ ಅಂತ. ಈ ಸೈನ್ ಯಾಕೆ ಹಾಕ್ತಾರೆ ಅಂದ್ರೆ ಗುರುತು ಯಾಕೆ ಹಾಕ್ತಾರೆ, ಈ ತರದ ಯಾಕೆ ವಾಕ್ಯಗಳು ಬರ್ತಾವ ಅಂತಂದ್ರೆ ಎಲ್ಲೆಲ್ಲಿ ನಾವು ಯೂಸ್ ಮಾಡ್ತೀವಿ ಅಂತಂದ್ರೆ ಅತಿ ಸಂತೋಷವಾದಾಗ, ದುಃಖವಾದಾಗ, ಭಯವಾದಾಗ, ಆಶ್ಚರ್ಯವಾದಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಈ ಟೈಪ್ದ ವಾಕ್ಯಗಳನ್ನ ಲೇಖಕರು ಏನ್ ಮಾಡ್ತಾರೆ ಅಂತಂದ್ರೆ ಉಪಯೋಗ ಮಾಡ್ಕೋತಾರೆ. ಇದು ಗ್ರಾಮರ್ಗೆ ಬಂದಾಗ exclamatory sentence, where we have to use the exclamatory sentence, in which way we have to use the exclamatory sentence. ಇಲ್ಲಿ ಹ್ಯಾಪಿ, ಸಾರೋ, ವಂಡರ್ ಎಕ್ಸೆಟ್ರಾ ಅಂದ್ರೆ ಯಾವ್ಯಾವ ಮೂಮೆಂಟ್ ನಲ್ಲಿ ನಾವು ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ ಅನ್ನ ಯೂಸ್ ಮಾಡಬೇಕು, ಎಲ್ಲೆಲ್ಲಿ ಯೂಸ್ ಮಾಡ್ಬೇಕಂದ್ರೆ ಹ್ಯಾಪಿ ಆದಂತ ಇರಬೇಕು ಸನ್ನಿವೇಶ. ಆ ಸನ್ನಿವೇಶ ಹೇಗಿರ್ಬೇಕು? ಹ್ಯಾಪಿ ಇರಬೇಕು. ಹ್ಯಾಪಿ ಅಂದ್ರೆ ಏನು? ಸಂತೋಷ. ಎರಡನೇದು ಏನ್ ಬರ್ತದೆ? ಸಾರೋ. ಸಾರೋ ಅಂದ್ರೆ ದುಃಖ. ದುಃಖದ ಸನ್ನಿವೇಶದಲ್ಲಿ ನಾವು ಯೂಸ್ ಮಾಡ್ತೀವಿ, ಸಂತೋಷದ ಸನ್ನಿವೇಶದಲ್ಲಿ ಯೂಸ್ ಮಾಡ್ತೀವಿ, ದುಃಖದ ಸನ್ನಿವೇಶದಲ್ಲಿ ಯೂಸ್ ಮಾಡ್ತೀವಿ. ಮತ್ತೆ ವಂಡರ್, ಆಶ್ಚರ್ಯ. ಎಲ್ಲಿ ನಾವು ಆಶ್ಚರ್ಯವಾದಂಥದ್ದನ್ನು ನೋಡ್ತೀವಲ್ಲ ಅಥವಾ ಕೇಳ್ತೀವಲ್ಲ, ಅಲ್ಲಿ ಕೂಡ ನಾವು ಏನ್ ಮಾಡ್ತೀವಿ?
Exclamatory Sentence ಅಂತ ಯೂಸ್ ಮಾಡ್ತೀವಿ, ಆ ಚಿಹ್ನೆಯನ್ನ ಹಾಕ್ತೀವಿ. ಇಲ್ಲಿ ಕೆಲವು ವಾಕ್ಯಗಳನ್ನ ತಗೊಂಡಿನಿ, ಅದಕ್ಕೆ ಸಂಬಂಧಪಟ್ಟ ಹ್ಯಾಪಿ ಇರ್ಬೋದು, ಸಾರೋ ಇರ್ಬೋದು, ವಂಡರ್ ಇರ್ಬೋದು. ಈ ತರದ ವಾಕ್ಯಗಳು ಹೇಗಿರ್ತದೆ ಅನ್ನೋದ್ರ ಬಗ್ಗೆ ಈಗ ನಾವು ನೋಡೋಣ. ಮೊದಲನೇದಾಗಿ, what a wonderful dog it is. What a wonderful dog it is. ಒಂದು ನಾಯಿ ನೋಡ್ತೀವಿ, ಎಲ್ಲ ನಾಯಿ ತರ ಇರಲ್ಲ, ಅದು ಒಂಥರ ವಿಶೇಷವಾಗಿರ್ತದ. ಈ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ, ಈಗ ವಿಜಯಪುರದ ನಾಯಿ ಏನಿರ್ತಾವಲ್ಲ, ಆ ನಾಯಿಗಳಿಗೆ ಹೆಂಗಿರ್ತಾವ ಅಂತಂದ್ರೆ ಬಹಳಷ್ಟು ಎತ್ತರ ಆಗಿರ್ತವ, ತೆಳ್ಳಗಾಗಿರ್ತವೆ, ಒಂಥರ ಬೇಟೆ ನಾಯಿಗಳು ಅಂತ ಎಸಿ ಕರೀತಾರೆ. ಅವು ನೋಡಿದ ತಕ್ಷಣ ಒಂಥರ ಏನಂತ ಆಶ್ಚರ್ಯವಾಗ್ತದ. ಅವಾಗ ನಾವೇನ್ ಕರಿತೀವಿ ಅಂತಂದ್ರೆ, what a wonderful dog it is ಅಂತ ಗೆಸಿ ಬರ್ತೀವಿ. What a wonderful dog it is ಅಂತ ಬರೆದಿಗೆಸಿ ಅಲ್ಲಿ ಒಂದು ಚಿಹ್ನೆಯನ್ನ ಯೂಸ್ ಮಾಡ್ತೀವಿ. ಇದಕ್ಕೆ ನಾವೇನ್ ಕರಿತೀವಿ ಅಂತಂದ್ರೆ Exclamatory Sentence. ಕನ್ನಡದಲ್ಲಿ ಏನಾಗುತ್ತಂದ್ರೆ, what a wonderful dog it is ಅಂದ್ರೆ ಎಷ್ಟೊಂದು ಆಶ್ಚರ್ಯವಾದಂತ ನಾಯಿ ಇದೆಲ್ಲ ಇದು ಅಂತ ಎಸಿ ಒಂದು ಉದ್ಗಾರ ವಾಚಕ. ಕನ್ನಡದಲ್ಲಿ ನಾವೇನ್ ಮಾಡ್ತೀವಿ, ಉದ್ಗಾರವನ್ನು ತೆಗೆದುಗೆಸಿ ಹೇಳ್ತೀವಿ. ಸೆಕೆಂಡ್ ಅಂತಂದ್ರೆ, hurray India won the match. ಈ ಹುರ್ರೇ ಅನ್ನುವಂತ ಶಬ್ದ ಇದೆಯಲ್ಲ, ಈ ಶಬ್ದ ಎಲ್ಲಿ ಬಳಸ್ತೀವಿ ಅಂತಂದ್ರೆ ಅತೀ ಸಂತೋಷವಾದಾಗ ಈ ಶಬ್ದವನ್ನು ಬಳಸ್ತೀವಿ. ಎಸ್ಪೆಷಲಿ ಎಲ್ಲಿ ಅಂತಂದ್ರೆ ಈ ಸ್ಪೋರ್ಟ್ಸ್ ಇರ್ತ ನೋಡಿ, ಈ ಸ್ಪೋರ್ಟ್ಸ್ ನಲ್ಲಿ ಕ್ರಿಕೆಟ್ ಆಟ ಆಡ್ತಿರ್ತಾರಲ್ಲ, ಈಗ ಒಂದು ಟೀಮ್ ಗೆಲ್ಲುತ್ತೆ, ಗೆದ್ದೊತ್ತಿನಲ್ಲಿ ಅಲ್ಲಿ ಇದ್ದವರು ಎಲ್ಲ ನೋಡುವಂತ ಜನರು ಏನ್ ಮಾಡ್ತಾರೆ, ಹುರ್ರೇ ಅಂತ ಏನ್ ಮಾಡ್ತಿರ್ತಾರೆ ಅಂದ್ರೆ ಜೋರಾಗಿ ಚೀರ್ತಿರ್ತಾರೆ. ಇಲ್ಲಿ hurray India won the match, hurray India won the match ಅಂದ್ರೆ ಭಾರತ ಮ್ಯಾಚ್ ಅನ್ನು ಗೆದ್ದುಕೊಂಡಿತ್ತು. ಅಂದ್ರೆ ಭಾರತ ದೇಶ ಮತ್ತೆ ಯಾವುದೋ ಇನ್ನೊಂದು ದೇಶ ಇರುತ್ತೆ, ಅಲ್ಲಿ ಏನಾಗುತ್ತೆ ಮ್ಯಾಚ್ ನಡೆದತ್ತಿನಲ್ಲಿ ಭಾರತ ಗೆದ್ಕೋತೆ. ಅಲ್ಲಿ ಕುಂತಂತವ್ರು ಏನ್ ಮಾಡ್ತಾರೆ, ಸ್ಪೆಕ್ಟೇಟರ್ಸ್ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಈ ತರ ಅಂತಾರೆ, hurray India won the match. India won the match ಅಂದ್ರೆ ಇಂಡಿಯಾ ಏನಾಯ್ತು, ಮ್ಯಾಚ್ ಅನ್ನ ಗೆದ್ದುಕೊಂಡಿತು ಅಂತ ಹೇಳ್ತಾರೆ. ಇಲ್ಲಿ ಒನ್ ಅಂತಿದಲ್ಲ, won is the past tense of win. WIN win ಅಂತಿದಲ್ಲ, ಆ ವಿನ್ ಅದು ಪಾಸ್ಟ್ ಟೆನ್ಸ್ ಒನ್. ವಿನ್ ಅಂದ್ರೇನು ಜಯಿಸು, ಒನ್ ಅಂದ್ರೇನು ಜಯಿಸಿತು, ಗೆದ್ದಿತು ಅಂತ ಸಾಗುತ್ತೆ. Hurray India won the match, hurray ಅಂತ ಹೇಳಿಗೆಸಿ ಅವ್ರು ಏನ್ ಮಾಡ್ತಾರಂತಂದ್ರೆ ಭಾರತ ಮ್ಯಾಚ್ ಅನ್ನು ಗೆದ್ದುಕೊಂಡಿತು ಅಂತ ಹೇಳ್ತಾರೆ. ಇಲ್ಲಿ ಚಿಹ್ನೆ ಇಲ್ಲಿ ಬಂದಿದೆ ನೋಡ್ರಿ, ಎಕ್ಸ್ಕ್ಲಾಮೇಟರಿ ಮಾರ್ಕ್ ಏನ್ ಬಂದಿದೆ ಇಲ್ಲಿ ಬಂದಿದೆ. Next alas, he lost his father. ಈ ಅಲಾಸ್ ಅನ್ನುವಂತ ಶಬ್ದ ನೋಡ್ರಿ, ಇದು ಎಲ್ಲಿ ಯೂಸ್ ಮಾಡ್ತಂದ್ರೆ ದುಃಖದ ಸನ್ನಿವೇಶದಲ್ಲಿ ಈ ಶಬ್ದವನ್ನು ಯೂಸ್ ಮಾಡ್ತೀವಿ, ಅಲಾಸ್ ಅಂತ ಯೂಸ್ ಮಾಡ್ತೀವಿ. ಅಲಾಸ್ ಅಂತಂದ್ರೆ ಅಯ್ಯೋ ಅಯ್ಯೋ ಪಾಪ ಅಂತ ಏನು ಯೂಸ್ ಮಾಡ್ತೀವಲ್ಲ, ಅದು ಏನಾಗುತ್ತೆ ಅಲಾಸ್ ಅಂತ ಹೇಳ್ತೀವಿ. ಮುಂದೆ ಏನ್ ಹೇಳ್ತಾರೆ ಅಂದ್ರೆ he lost his father, ಅವರು ಅವರ ತಂದೆಯನ್ನು ಕಳೆದುಕೊಂಡ್ರಂತೆ.
ಅಂದ್ರೆ ಆ ಹುಡುಗನ ತಂದೆ ತೀರಿಕೊಂಡಿರ್ತಾರೆ. ಅವಾಗ ಇವ್ರು ಹೇಳ್ತಾರೆ, "Alas, he lost his father." ಅಯ್ಯೋ, ಅವ್ರ ತಂದೆಯನ್ನು ಅವರು ಕಳ್ಕೊಂಡ್ರಂತೆ ಅಂತ. ಅಲ್ಲಿ ದುಃಖದ ಸನ್ನಿವೇಶ. ದುಃಖದ ಸನ್ನಿವೇಶ ಇದ್ದಾಗ ಅಲಾಸ್ ಅಂತಿಗೆಸಿ ಯೂಸ್ ಮಾಡಬೇಕು. Next, "How beautiful the night is." ಇಲ್ಲ ಸೆಂಟೆನ್ಸ್, ಈ ಸೆಂಟೆನ್ಸ್ ಏನ್ ಮಾಡ್ತಾರಂತಂದ್ರೆ, "How beautiful the night is", ಈ ರಾತ್ರಿ ಏನಿದೆಲ್ಲ ಎಷ್ಟೊಂದು ಸುಂದರವಾಗಿದೆ ಅಂತಿಗೆಸಿ. ಯೂಸ್ವಲಿ ಈ ಕವಿಗಳು ಇರ್ತಾರೆ ನೋಡ್ರಿ, ಕವಿತೆ ಬರಿಬತ್ತಿನಲ್ಲಿ ಇಂಥ ಸೆಂಟೆನ್ಸ್ ಅನ್ನ ಯೂಸ್ ಮಾಡ್ತಾರೆ. "How beautiful the night is", ಈ ರಾತ್ರಿ ಎಷ್ಟು ಸೊಗಸಾಗಿದೆ, ಸುಂದರವಾಗಿದೆ. ಯೂಸುವಲಿ ಈಗ ನಾವು ಹುಣ್ಣಿಮೆ ದಿನ ಚಂದ್ರ ಏನಿರ್ತದೆ, ಶುಭ್ರವಾದಂತ ಬೆಳದಿಂಗಳಿರ್ತದೆ. ಆ ಬೆಳದಿಂಗಳ ನೋಡಿಗೆಸಿ ಕವಿಗಳು ಏನ್ ಮಾಡ್ತಾರೆ, ಈ ತರ ವರ್ಣನೆ ಆ ಕವಿತೆಯಲ್ಲಿ ಏನ್ ಮಾಡ್ತಾರೆ, ವರ್ಣನೆ ಮಾಡ್ತಾರೆ. "How beautiful the night is", ಈ ರಾತ್ರಿ ಎಷ್ಟೊಂದು ಹೆಂಗಿದೆ, ಸೊಗಸಾಗಿದೆ, ಈ ನೈಟ್ ಎಷ್ಟೊಂದು ಸೊಗಸಾಗಿದೆ, ಎಷ್ಟು ಸುಂದರವಾದ ನೈಟ್ ಇದೆ, ಈ ರಾತ್ರಿ ಎಷ್ಟು ಸುಂದರವಾದ ನೈಟ್ ಇದೆ ಅಂತ ಎಸಿ ಅವರು ಏನ್ ಮಾಡ್ತಾರೆ ಅಂತಂದ್ರೆ ವರ್ಣನೆ ಮಾಡಿ ಹೇಳ್ತಿರ್ತಾರೆ. ಇಲ್ಲಿ ಎಲ್ಲಿದೆ? "How beautiful the night is", ಇಲ್ಲಿ ಏನಾಕಿದೆ? ಚಿಹ್ನೆ ಹಾಕಿದ್ದಾರೆ. Yes, next, "Hush, is coming." ಈ ಹುಷ್ ಅಂತಿದೆಲ್ಲ, ಈ ಹುಷ್ ಅಂತಂದ್ರೆ ಏನು? ಇದಕ್ಕೆ ಎಲ್ಲಾ ಭಾಷೆಗಳಲ್ಲಿ ಇದಕ್ಕೆ ಅರ್ಥ ಇದೆ. ಏನಂದ್ರೆ ಸೇಮ್ ಅರ್ಥ ಬರುತ್ತೆ. ಕನ್ನಡದಲ್ಲಿ ಉಶ್ ಅಂತ ಈ ತರ ಮಾಡ್ತಾರೆ, ಉಶ್ ಅಂತ ಹೇಳ್ತೀವಿ. ತಮಿಳಿನಲ್ಲೂ ಉಶ್ ಅಂತ ಹೇಳ್ತೀವಿ, ಹಿಂದಿದಲ್ಲೂ ಉಶ್ ಅಂತ ಹೇಳ್ತೀವಿ, ಇಂಗ್ಲಿಷ್ನಲ್ಲೂ ಕೂಡ ಹಾಗೆ ಉಶ್ ಅಂತ ಈ ತರ ಏನು ಹೇಳ್ತೀವಲ್ಲ, ಅದು ಅರ್ಥ ಕೊಡುತ್ತೆ. "Hush is coming." ಈ ನೋಡ್ರಿ, ಈ ಶಾಲೆಯಲ್ಲಿ ಈಗ ಒಬ್ಬ ಮಾನಿಟರ್ ಏನ್ ಮಾಡ್ತಾರೆ, ಅವು ಎಲ್ಲ ತಮ್ಮ ಸಹಪಾಠಿಗಳನ್ನ ಕಂಟ್ರೋಲ್ ಮಾಡ್ತಿರ್ತಾರೆ. ಅಲ್ಲಿ ಹುಡುಗರು ಏನ್ ಮಾಡ್ತಿರ್ತಾರೆ, ಮಾತಾಡ್ತಿರ್ತಾರೆ ಅಂತ ತಿಳ್ಕೊಳ್ರಿ. ಅವಾಗ ಆ ಮಾನಿಟರ್ ಏನ್ ಹೇಳ್ತಾನೆ? "Hush, sir is coming." ನೋಡಿ, ಈಗ ಸರ್ ಬರ್ತಾ ಇದ್ದಾರೆ, ಎಲ್ಲರೂ ಗಪ್ ಕೊಡ್ರಿ ಅಂತಿಗೆಸಿ ಈ ತರ ಚಿಹ್ನೆ ಮೂಲಕ ಅವನು ತೋರಿಸ್ತಾನೆ. ಹುಷ್ ಏನಂತ? Is coming, ಅವ್ರು ಬರ್ತಾ ಇದ್ದಾರೆ ಅಂತಂದ್ರೆ ಅವರು ಯಾರಂತಂದ್ರೆ ಯಾರಾದ್ರೂ ಆಗ್ಬೋದು. ನೀವು ಒಂದೇಳೆ ಶಾಲೆಯಲ್ಲಿ ಆಗಿದ್ರೆ ನಿಮ್ ಪ್ರಿನ್ಸಿಪಾಲ್ ಸರ್ ಆಗಿರ್ಬೋದು, ನೀವು ಒಂದೇಳೆ ಆಫೀಸ್ನಲ್ಲಿ ಆಗಿದ್ರೆ ನಿಮ್ ಬಾಸ್ ಆಗಿರ್ಬೋದು, ಯಾರಾದ್ರೂ ಆಗಿರ್ಬೋದು. ಈ ತರದ ವಾಕ್ಯಗಳಿಗೆ ನಾವು ಏನ್ ಕರಿತೀವಿ ಅಂತಂದ್ರೆ ಎಕ್ಸ್ಕ್ಲಾಮೇಟರಿ ಸೈನ್ ಅಂತ ಎಸಿ ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸಸ್ ಅಂತ ಕರಿತೀವಿ. ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ ಯೂಸ್ ಮಾಡಿದ ಮೇಲೆ ಅಲ್ಲಿ ಅದರ ಗುರುತು ಹಾಕ್ತಿವಿ. ಅಲ್ಲಿ ಅಂತಿಗೆ ಈ ತರದ ಇಲ್ಲಿ ಕೆಂಪದು ಮಾಡಿದ್ ನೋಡ್ರಿ, ಇಲ್ಲೊಂದು ಗುರುತಿದೆ, ಇಲ್ಲೊಂದಿದೆ, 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 ಇಲ್ಲೊಂದಿದೆ. ಈ ತರ ಚಿಹ್ನೆಗಳಿಗೆ ನಾವು ಎಕ್ಸ್ಕ್ಲಾಮೇಟರಿ ಸೈನ್ ಅಂತ ಕರಿತೀವಿ. ಇವು ಎಲ್ಲಿ ಯೂಸ್ ಮಾಡ್ಬೇಕಂತಂದ್ರೆ ಸಂತೋಷವಾದಾಗ, ದುಃಖವಾದಾಗ, ಆಶ್ಚರ್ಯವಾದಾಗ ಮತ್ತು ಭಯದಲ್ಲಿ ಕೂಡ ಯೂಸ್ ಮಾಡ್ತೀವಿ. ಈ ತರದಂತ ವಾಕ್ಯಗಳಿಗೆ ನಾವು ಏನ್ ಕರಿತೀವಿ ಅಂದ್ರೆ ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ ಅಂತ ನಾವು ಕರಿತೀವಿ. ಇಲ್ಲಿಗೆ ಏನಾಯ್ತು, what is sentence and kinds of sentence ಬಗ್ಗೆ ನಾನು 4 ವಿಡಿಯೋಗಳನ್ನು ಮಾಡಿದೆ. What is sentence ಅಂತ ಒಂದು ವಿಡಿಯೋ ಮಾಡಿದೆ, what is sentence and the examples ಆಯ್ತು. ಆಮೇಲೆ ಕೈಂಡ್ಸ್ ಆಫ್ ಸೆಂಟೆನ್ಸ್ ನಲ್ಲಿ assertive sentence, interrogative sentence, imperative sentence and this one the exclamatory sentence. ಇಷ್ಟು ಸೆಂಟೆನ್ಸ್ಗಳು ಮತ್ತು ಡೆಫಿನೇಷನ್ಸ್ ಅಂತ. ಇದರ ಡೆಫಿನೇಷನ್ ಕೊಟ್ಟರೆ ಹೇಗೆ ಕೊಡ್ಬೋದು? ಹ್ಯಾಪಿ, ಸಾರೋ ಮತ್ತು ವಂಡರ್ ತಗೊಂಡು ಡೆಫಿನೇಷನ್ಸ್ ಅಲ್ಲಿ exclamatory sentence is sentence which tells about the happy, sorrow, wonder etcetera. ಅಂದ್ರೆ ಹ್ಯಾಪಿ, ಸಾರೋ, ವಂಡರ್ ಇಲ್ಲಿ ಬರುತ್ತೆ ಅಂತ ವಾಕ್ಯಗಳಿಗೆ ನಾವು ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ ಅಂತ ನಾವು ಇಲ್ಲಿ ಕರಿತೀವಿ. ಎಸ್, ಓಕೆ. ಈ ವಿಡಿಯೋ ನೀವು ಎಲ್ಲವರಿಗೂ ನೀವು ವಿಡಿಯೋನ ವೀಕ್ಷಣೆ ಮಾಡಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಿಮಗೆ ಕೂಡ ಕೇಳ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ ನಂತರ ನೆಕ್ಸ್ಟ್ ಇನ್ನೊಂದು ಟಾಪಿಕ್ ಹೊಸ ವಿಡಿಯೋದೊಂದಿಗೆ ಮತ್ತೆ ನಾವೆಲ್ಲರೂ ಭೇಟಿಯಾಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರಗಳು. ನಮಸ್ತೆ.